ಏಯ್ ಇಲ್ಲ, ಸೈಡ್ ಹಾಕೋತೀವಿ.
ಏ ಹೆಂಗೋ ತಿನ್ನೋ ಹೊಟ್ಟೆೊಳಗೆ ಹೋಗುತ್ತೆ.
ನೋಡ ಅವ್ನ್ ತಿನ್ನಂದ. ಅಯ್ಯೋ ಅಯ್ಯೋ, ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ ಅವನ್ನ. ಐದ್ ನಿಮಿಷಕ್ಕೆ ಬರ್ತೀನಿ ಅಂದ್ಬಿಟ್ಟು ಹೋದಲ್ಲ, ನಿನ್ಗೆ ಸರಿ ಅನ್ಸ ಇಷ್ಟೋ ತನಕ ಬರ್ಲಿಲ್ವಲ್ಲ. ನೀನ್ ಐದ್ ನಿಮಿಷ ಹಿಂಗ್ ಕುಯ್ತೀನಿ ಅಂದೆ ತಾನೇ ಹೇಳಿದ್ದು.
ಎಲ್ರಿಗೂ ನಮಸ್ಕಾರ. ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ, ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಡಿಗ್ರಿ ಸ್ಟೂಡೆಂಟ್ಸ್ ಬಂದಿದ್ದಾರೆ ಎಲ್ಲರೂ. ನಿಜವಾಗ್ಲೂ ಅದನ್ನು ಹೇಳ್ಕೊಳಕ್ಕಾಗಲ್ಲ. ಯಾಕೆ ಅಂದರೆ ಈ ಮಕ್ಕಳಿಗೆ ಅವರ ತಾಯಿ ತಂದೆ ಪಾಕೆಟ್ ಮನಿ ಅಂತ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೊಟ್ಟಿರ್ತಾರೆ. ಸೊ ಆ ಮಕ್ಕಳೆಲ್ಲ ನೋಡಿ ಎಲ್ಲ ಕೂಡಿಟ್ಟು ನಮ್ಮ ಜನಸ್ನೇಹಿ ದೇವ್ರ ಮಕ್ಕಳಿಗೆ ಅವ್ರ ಕೈಯಲ್ಲಾದಂತಹ ಮಟ್ಟಿಗೆ ಸಮೋಸ ಆಗಿರ್ಬೋದು, ರೇಷನ್ ಐಟಮ್ ಆಗಿರ್ಬೋದು, ಹಾಲಾಗಿರ್ಬೋದು, ಎಣ್ಣೆ, ಕಾಳುಗಳು ಎಲ್ಲ ತಂದು ಕೊಡ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಿದೆ ನನಗಂತೂ. ನೋಡಿ, ದೇವ್ರ ಮಕ್ಳಿಗೆ ಅವರೇ ತಂದು ಅವರೇ ಬಡಿಸಿ ಅವರೇ ಚೆನ್ನಾಗಿ ಕೊಡ್ತಿದಾರಂತ ಅದನ್ನು ಹೇಳೋಕ್ಕೆ ನಿಜವಾಗ್ಲೂ ಖುಷಿಯ ವಿಚಾರ ಇವೆಲ್ಲ. ನಾನು ಯಾರಾದರೂ ನೂರು ರೂಪಾಯಿ ಕೊಟ್ಟರೆ ನಮ್ಮ ಅಪ್ಪ ಅಮ್ಮ ಅಪ್ಪ ನಾನು ತಿಂದರೆ ಸಾಕು ಅನ್ನೋ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳು ಇದ್ದಾರಾ ಅಂತ ನಂಗೆ ಅನ್ನಿಸ್ತು. ಪಾಪ ಅವ್ರಿಗೆ ಕೊಟ್ಟಂತಹ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ.